Hi friends, welcome to our channel. ಈ ದಿನ ನಾವು ಒಂದು ಚಿಕ್ಕ ಕಥೆಯನ್ನು ನೋಡೋಣ. ಇಬ್ಬರು ಪ್ರಯಾಣಿಕರು ಮತ್ತು ಕರಡಿ. ನೋಡಿದ್ರಾ ಈ ಚಿತ್ರದ ಮುಖಪುಟ ಯಾವ ರೀತಿಯಾಗಿದೆ? ಓಕೆ, ಬನ್ನಿ. ಮೊದಲನೇದಾಗಿ, ಒಂದು ಹಳ್ಳಿಯಲ್ಲಿ ರಾಮ ಮತ್ತು ರಾಜು ಎಂಬ ಇಬ್ಬರು ಸ್ನೇಹಿತರು ವಾಸಿಸುತ್ತಿದ್ದರು. ಒಮ್ಮೆ ಅವರು ನಗರಕ್ಕೆ ಹೋಗಿ ವ್ಯಾಪಾರ ಮಾಡಲು ನಿರ್ಧರಿಸಿದರು. ರಾಮ ಮತ್ತು ರಾಜು. ಓಕೆ, ಅದಾದ ಮೇಲೆ ನೆಕ್ಸ್ಟ್, ಮರುದಿನ ಬೆಳಿಗ್ಗೆ ಇಬ್ಬರೂ ತಮ್ಮ ಮನೆಗಳಿಂದ ಹೊರಟು ಸಮೀಪದ ಕಾಡಿನ ಹೊರಗೆ ಭೇಟಿಯಾದರು. ನಗರವನ್ನು ತಲುಪಲು ಅವರು ಕಾಡನ್ನು ದಾಟಬೇಕಾಗಿತ್ತು. ಆದ್ದರಿಂದ ಅವರು ಅರಣ್ಯದೊಳಗಿನ ಕಲ್ಲಿನ ಹಾದಿಯಲ್ಲಿ ನಡೆಯಲು ಪ್ರಾರಂಭಿಸಿದರು. ಇಲ್ಲಿ ನೋಡಿ ಚಿತ್ರ. ಸ್ವಲ್ಪ ದೂರ ನಡೆದ ನಂತರ ಅವರಿಗೆ ಕಾಡಿನಲ್ಲೊಂದು ಸರೋವರ ಕಂಡಿತು. ಇಬ್ಬರೂ ಸರೋವರದ ಬಳಿ ವಿಶ್ರಾಂತಿ ಪಡೆಯುತ್ತಾ ತಮ್ಮ ಕುಟುಂಬಗಳ ಬಗ್ಗೆ ಮತ್ತು ಹಳ್ಳಿಯಲ್ಲಿ ಅವರು ಕಳೆದ ಸಂತೋಷದ ದಿನಗಳ ಬಗ್ಗೆ ಮಾತನಾಡತೊಡಗಿದರು. ಸ್ವಲ್ಪ ಸಮಯದ ನಂತರ ಕತ್ತಲಾಗುತ್ತಿರುವುದನ್ನು ಗಮನಿಸಿ ಸರೋವರದಿಂದ ಹೊರಟು ನಗರವನ್ನು ತಲುಪಲು ವೇಗವಾಗಿ ನಡೆಯಲು ಪ್ರಾರಂಭಿಸಿದರು. ಇದ್ದಕ್ಕಿದ್ದಂತೆ ಅವರಿಗೆ ಪೊದೆಗಳಲ್ಲಿ ಭಯಂಕರವಾದ ಧ್ವನಿಯೊಂದು ಕೇಳಿತು. ಇಬ್ಬರಿಗೂ ಭಯವಾಗತೊಡಗಿತು. ಅವರು ಒಟ್ಟಿಗೆ ಹಿಂತಿರುಗಿ ನೋಡಿದರು. ಅದೊಂದು ದೊಡ್ಡ ಭಯಾನಕ ಕರಡಿಯ ಧ್ವನಿಯಾಗಿತ್ತು. ಇಬ್ಬರೂ ಭಯದಿಂದ ನಡುಗತೊಡಗಿದರು. ರಾಜು ರಾಮನನ್ನು ಬಿಟ್ಟು ಹತ್ತಿರದ ಮರವನ್ನು ಹತ್ತಿದನು. ಮರ ಹತ್ತಲು ಬರದ ರಾಮನಿಗೆ ಕೆಲವು ಕಾಲ ದಿಕ್ಕೇ ತೋಚಲಿಲ್ಲ. ಕಡೆಗೆ ರಾಮನು ಒಂದು ಉಪಾಯವನ್ನು ಯೋಚಿಸಿದನು. ಅವನು ನೆಲದ ಮೇಲೆ ಮಲಗಿ ಸತ್ತಂತೆ ನಟಿಸಿದನು.
ಕರಡಿಯು ರಾಮನ ಹತ್ತಿರ ಬಂದು ಅವನ ದೇಹವನ್ನು ಮೂಸಿ ನೋಡಿ ಹೊರಟು ಹೋಯಿತು. ಕರಡಿ ಹೋದ ಕೂಡಲೇ ಮರದ ಮೇಲಿದ್ದ ರಾಜು ಕೆಳಗಿಳಿದು ರಾಮನ ಬಳಿ ಓಡಿ ಬಂದು, ಕರಡಿ ನಿನ್ನ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದಂತೆ ತೋರಿತಲ್ಲ, ಅದು ಏನು ಹೇಳಿತು ಎಂದು ಕೇಳಿದನು. ಅದಕ್ಕೆ ರಾಮನು, ಆಪತ್ತಿನ ಸಮಯದಲ್ಲಿ ಬಿಟ್ಟು ಓಡಿ ಹೋಗುವ ಸ್ನೇಹಿತನೊಂದಿಗೆ ಸಹವಾಸ ಮಾಡಬೇಡ ಎಂದು ಕರಡಿಯು ನನಗೆ ಸಲಹೆ ನೀಡಿತು ಎಂದು ಹೇಳಿದನು. ರಾಜು ನಾಚಿಕೆಯಿಂದ ತಲೆ ತಗ್ಗಿಸಿದನು. ಇದರ ನೀತಿ, ಕಷ್ಟದ ಕಾಲದಲ್ಲಿ ಸಹಾಯ ಮಾಡುವ ಸ್ನೇಹಿತನೇ ನಿಜವಾದ ಸ್ನೇಹಿತ. Thank you friends.